ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಎಲ್ರಿಗೂ ನಮಸ್ಕಾರ, Ai Gurudeva ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಶೌರ್ಯ, ಸ್ವಾಭಿಮಾನ ಮತ್ತು ಒಂದು ಅನಿರೀಕ್ಷಿತ ಮುಖಾಮುಖಿಯ ಅದ್ಭುತ ಕಥೆಯನ್ನ ಕೇಳೋಣ. ಇದು ಬಂದ್ಬಿಟ್ಟು lakshmisha ಕವಿಯ ಪ್ರಸಿದ್ಧ ಕಾವ್ಯ ಜೈಮಿನಿ ಭಾರತದಿಂದ ಆಯ್ದುಕೊಂಡ ಭಾಗ. ಗೊತ್ತಲ್ವಾ, lakshmisha ಅಂದ್ರೆ ಸುಮಾರು ಹದಿನೈದುನೂರ ಐವತ್ತರ ಕಾಲದವರು. ಉಪಮಾಲೋಲ, ಕರ್ನಾಟಕ ಕವಿ ಚೂತವನ, ಚೈತ್ರ ಅನ್ನೋ ಬಿರುದುಗಳೆಲ್ಲ ಇತ್ತು ಅವರಿಗೆ. ಅವರ ಕಾವ್ಯದ ಇಪ್ಪತ್ತನೇ ಸಂಧಿಯಾದ ವೀರಲವದ ರೋಚಕ ಪಯಣದಲ್ಲಿ ಸಾಗೋಣ ಬನ್ನಿ. ಸರಿ, ಹಾಗಿದ್ರೆ ಈ ವೀರಗಾಥೆಯೊಳಗೆ ಇಳಿಯೋಣ. ಇವತ್ ನಾವೇನೆಲ್ಲ ತಿಳ್ಕೊಳ್ತೀವಿ ಅಂದ್ರೆ, ಮೊದಲಿಗೆ ಒಬ್ಬ ಅನಪೇಕ್ಷಿತ ಅತಿಥಿ ಬರ್ತಾನೆ, ಆಮೇಲೆ ಅದೊಂದು ದೊಡ್ಡ ರಾಜಕೀಯ ಸವಾಲಾಗಿ ಬದಲಾಗುತ್ತೆ, ಆನಂತರ ಒಬ್ಬ ರಾಜ್ಕುಮಾರನ ಸ್ವಾಭಿಮಾನ ಹೇಗೆ ಕೆರಳುತ್ತೆ, ಒಬ್ಬ ಬಾಲಕ ಎಂಥ ಧೈರ್ಯ ತೋರಿಸ್ತಾನೆ, ಮತ್ತು ಕೊನೆಗೆ ಶೌರ್ಯ ಅಂದ್ರೆ ನಿಜವಾಗ್ಲೂ ಏನು ಅನ್ನೋದನ್ನ ನೋಡ್ತೇವೆ. ಮೊದಲನೇದಾಗಿ ಈ ಕಥೆ ಶುರುವಾಗೋಕೆ ಕಾರಣವಾದ ಹಿನ್ನೆಲೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಯಾಕಂದ್ರೆ ಒಂದು ಮಹತ್ವದ ಘಟನೆಗೆ ಇಲ್ಲಿ ವೇದಿಕೆ ಸಿದ್ಧ ಆಗ್ತಾ ಇದೆ. ನೋಡಿ, ರಾಜಕುಮಾರ ಲವನ ಹಿನ್ನೆಲೆ ಎಷ್ಟು ವಿಚಿತ್ರವಾಗಿದೆ. ಅವನು ರಾಜಮನೆತನಕ್ಕೆ ಸೇರಿದವನಾದ್ರೂ ಒಂದು ಋಷ್ಯಾಶ್ರಮದಲ್ಲಿ ಬೆಳಿಬೇಕಾಗತ್ತೆ. ಕಥೆ ಶುರುವಾಗೋದು ಹೀಗೆ. ರಾವಣನನ್ನ ಸೋಲಿಸಿದ ಮೇಲೆ ರಾಮ ಅಯೋಧ್ಯೆಗೆ ರಾಜ ಆಗ್ತಾನೆ. ಎಲ್ಲ ಚೆನ್ನಾಗಿತ್ತು. ಆದ್ರೆ ಪ್ರಜೆಗಳ ಮಾತಿಗೆ ಬೆಲೆ ಕೊಟ್ಟು ರಾಮ ಒಂದು ಕಠಿಣ ನಿರ್ಧಾರ ತಗೊಂತಾನೆ. ಗರ್ಭಿಣಿಯಾಗಿದ್ದ ಸೀತೆಯನ್ನ ಕಾಡಿಲೆ ಕಳಿಸ್ತಾನೆ. ಲಕ್ಷ್ಮಣ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಹತ್ರ ಸೀತೆಯನ್ನ ಬಿಟ್ಟು ಬರ್ತಾನೆ. ಅಲ್ಲೇ ಲವಕುಶರ ಜನನ ಆಗುತ್ತೆ. ಅವರು ಆಶ್ರಮದಲ್ಲಿ ಬೆಳೆದ್ರೂ ಅವಳ ರಕ್ತದಲ್ಲೇ ಆ ಕ್ಷಾತ್ರ ಗುಣ, ಅಂದ್ರೆ ಆ ವೀರನ ಸ್ವಭಾವ ಸಹಜವಾಗಿಯೇ ಇರುತ್ತೆ. ಇದನ್ನ ನೆನಪಿಟ್ಕೊಳ್ಳಿ, ಇದು ಮುಂದೆ ಬಹಳ ಮುಖ್ಯ ಆಗುತ್ತೆ. ಸರಿ, ಈಗ ನಮ್ಮ ಕಥೆ ಶುರುವಾಗತ್ತೆ. ಯೋಚನೆ ಮಾಡಿ, ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡ್ತಿದ್ದಾನೆ. ಆ ಯಾಗದ ಕುದುರೆ, ಅಬ್ಬಾ, ಅದನ್ನ ತಡೆಯೋಕೆ ಭೂಮಿ ಮೇಲಿರೋ ಯಾವೊಬ್ಬ ರಾಜನಿಗೂ ಧೈರ್ಯ ಇಲ್ಲ. ಅದು ರಾಜ ಗಾಂಭೀರ್ಯದಿಂದ ಇಡೀ ಭೂಮಂಡಲವನ್ನೇ ಸುತ್ತುತ್ತಾ ಬರ್ತಾ ಇದೆ. ಇಲ್ಲೇ ನೋಡಿ ಕತೆಗೆ ಒಂದು ದೊಡ್ಡ ತಿರುವು ಸಿಗೋದು. ಅಷ್ಟು ಪವರ್ಫುಲ್ ಆದ, ಯಾರು ತಡೆಯೋಕಾಗ್ದ ಆ ಕುದುರೆ ಸೀದಾ ಬಂದು ಸೇರಿದ್ದು ಎಲ್ಲಿಗ್ ಗೊತ್ತಾ? valmiki ashram ದ ಪಕ್ಕದಲ್ಲಿದ್ದ ಒಂದು ಶಾಂತವಾದ, ಸುಂದರವಾದ ಉಪವನಕ್ಕೆ. ಅದೇ ಜಾಗದಲ್ಲಿ ಹೊರಗಿನ ಪ್ರಪಂಚದ ಬಗ್ಗೆ ಏನೂ ಅರಿವಿಲ್ಲದೆ ತನ್ನ ಗೆಳೆಯರ ಜೊತೆ ಬಿಲ್ಲುಬಾಣ ಹಿಡಿದು ಆಟ ಆಡ್ತಾ ಇದ್ದ ನಮ್ಮ ಕಥಾನಾಯಕ ಬಾಲಕ ಲವ. ಅವನ ಕಣ್ಣಿಗೆ ಆ ಸುಂದರವಾದ ಕುದುರೆ ಬೀಳತ್ತೆ. ಸರಿ, ಹಾಗಾದ್ರೆ ಕಥೆಯನ್ನ ಮುಂದಕ್ಕೆ ತಗೊಂಡು ಹೋಗೋ ಆ ಘಟನೆಗೆ ಬರೋಣ. ಆ ಅತಿಕ್ರಮಣಕಾರಿಯನ್ನ ಲವ್ ಎದುರಿಸಿದಾಗ ಏನಾಗತ್ತೆ ಅಂತ ನೋಡೋಣ ಬನ್ನಿ. ಆ ಕುದುರೆ ಸುಮ್ನೆ ನಿಂತಿರ್ಲಿಲ್ಲ, ಅದು ಇಡೀ ಪೂದೋಟವನ್ನ ಹಾಳ್ಮಾಡಿತ್ತು. ಇದನ್ನ ನೋಡಿ ಲವನಿಗೆ ಸಿಟ್ಟು ಬರುತ್ತೆ. ಅವನಿಗೆ ನೆನಪಾಗುತ್ತೆ, ವಾಲ್ಮೀಕಿ ಮುನಿಗಳು ವರುಣನನ್ನ ಭೇಟಿಯಾಗೋಕೆ ಹೋಗ್ತಾ ಈ ಜಾಗವನ್ನ ನೋಡ್ಕೊಳ್ಳೋ ಜವಾಬ್ದಾರಿಯನ್ನ ತನಗೆ ವಹಿಸ್ಹೋಗಿದ್ರು ಅಂತ. ಆ ಕರ್ತವ್ಯ ಪ್ರಜ್ಞೆಯಿಂದ ಏನಿದು ಪ್ರಾಣಿ ಅಂತ ಪರೀಕ್ಷೆ ಮಾಡೋಕೆ ಅದ್ರ ಹತ್ರ ಹೋಗ್ತಾನೆ.
ಅವನು ಕುದುರೆ ಹತ್ರ ಹೋದಾಗ ಅವನ ಕಣ್ಣಿಗೆ ಒಂದು ವಿಚಿತ್ರವಾದ ವಸ್ತು ಬೀಳುತ್ತೆ. ಅದರ ಹಣೆಯ ಮೇಲೆ ಒಂದು ಪಟ್ಟಿ ಕಟ್ಟಿದೆ, ಅದರಲ್ಲಿ ಏನೋ ಹೊಳಿತಿದೆ. ಲವನಿಗೆ ಮೊದಲು ಅದೇನೋ ಅಲಂಕಾರ ಅನ್ಸುತ್ತೆ. ಆದ್ರೆ ಅದು ಅಲಂಕಾರ ಆಗಿರ್ಲಿಲ್ಲ. ಅದೊಂದು ಲೇಖನ, ಒಂದು ಬರಹ, ಕಥೆಯ ದಿಕ್ಕನ್ನೇ ಬದಲಿಸೋ ಒಂದು ಸಂದೇಶ. ಆ ಪಟ್ಟಿಯ ಮೇಲೆ ಹೀಗೆ ಬರ್ದಿರುತ್ತೆ: ಭೂಮಿಯಲ್ಲಿ ಕೌಸಲ್ಯೆಯ ಮಗನಾದ ರಾಮನ ಯಜ್ಞದ ಕುದುರೆ ಇದು. ಶಕ್ತಿಯಿರೋ ವೀರರು ಯಾರಾದ್ರೂ ಇದ್ರೆ ಇದನ್ನ ತಡಿಬೋದು. ಅಬ್ಬಾ, ಎಂಥ ಮಾತು! ಇದು ಬರಿಯೊಂದು ಘೋಷಣೆ ಅಲ್ಲ, ಇಡೀ ಜಗತ್ತಿಗೆ ಹಾಕಿದ ಒಂದು ನೇರ ಸವಾಲು. ರಾಜ ರಾಮನ ಶಕ್ತಿಯ ಪ್ರದರ್ಶನ ಅದು. ಹಾಗಾದ್ರೆ ಇಂಥ ಒಂದು ಅಹಂಕಾರದ ಸವಾಲನ್ನ ನೋಡ್ದಾಗ ಕಾಡಲ್ಲಿ ಬೆಳೆದ ಒಬ್ಬ ಚಿಕ್ಕ ಹುಡುಗ ಏನ್ ಮಾಡ್ತಾನೆ? ಅವನ ಸ್ವಾಭಿಮಾನ ಈಗ ಒಂದು ದೊಡ್ಡ ಪರೀಕ್ಷೆಗೆ ಒಳಪಡುತ್ತೆ. ಯೋಚನೆ ಮಾಡಿ ನೋಡಿ, ಲವನ ಮೇಲಿದ್ದ ಒತ್ತಡ ಎಂಥದ್ದು ಅಂತ. ಒಂದು ಕಡೆ ಮಹಾನ್ ರಾಜನ ಸೈನ್ಯ, ಇನ್ನೊಂದು ಕಡೆ ಒಬ್ಬಂಟಿ ಬಾಲಕ. ಇಂಥ ಸಮಯದಲ್ಲಿ ಅವನು ಏನ್ ಮಾಡ್ಬೇಕು? ಅವನ ಮನಸ್ಸಲ್ಲಿ ಒಂದು ದೊಡ್ಡ ಸಂಘರ್ಷ ಶುರುವಾಗುತ್ತೆ. ಕುದುರೆಯನ್ನ ಸುಮ್ನೆ ಬಿಟ್ಬಿಡೋದಾ ಅಥವಾ ಕಟ್ಟಿ ಹಾಕೋದಾ? ಸುಮ್ನೆ ಬಿಟ್ರೆ ಅದು ತನ್ನ ಮಾತೆಯಂ ಅಂದ್ರೆ ತನ್ನ ತಾಯಿಗೆ ಅವಮಾನ ಮಾಡ್ದ ಹಾಗೆ, ತನ್ನ ವಂಶಕ್ಕೆ ಅವಮಾನ, ಜಗತ್ತು ಹೇಡಿಗಳು ಅಂತ ಆಡ್ಕೊಳ್ಳುತ್ತೆ. ಇದು ಯಾವುದೇ ಅಪಾಯಕ್ಕಿಂತ ದೊಡ್ಡ ಅವಮಾನ ಅಲ್ವಾ? ಆಗ ಅವನ ಮನಸ್ಸು ಗರ್ಜಿಸುತ್ತೆ, ನಾನೇಕೆ ಹೆದರಬೇಕು ಅಂತ. ಗುರುವತೋಳಂದ್ರೆ ಆ ಮಹತ್ತರವಾದ ಸ್ವಾಭಿಮಾನ, ತನ್ನ ವಂಶದ ಮೇಲಿನ ಹೆಮ್ಮೆಯಿಂದ ಅವನು ಒಂದು ನಿರ್ಧಾರಕ್ಕೆ ಬರ್ತಾನೆ. ಅವನ ರಕ್ತದಲ್ಲಿ ಹರಿತಿದ್ದ ಆ ಕ್ಷಾತ್ರಗುಣ ಈಗ ಜಾಗೃತವಾಗಿತ್ತು. ಆ ಸವಾಲನ್ನ ಎದುರಿಸೋಕೆ ಅವನು ಸಿದ್ಧನಾಗ್ತಾನೆ. ಬನ್ನಿ, ಈಗ ಆ ಮುಖಾಮುಖಿಯ ಕ್ಲೈಮ್ಯಾಕ್ಸ್ ನೋಡೋಣ. ಆ ಸಾಹಸದ ಕ್ಷಣ ಹೇಗಿತ್ತು ಅಂತ ಗಮನಿಸೋಣ. ಇದು ಬಾಲ್ಯ ಸಹಜವಾದ ಸಾಹಸ ಪ್ರವೃತ್ತಿ ಹೇಗೆ ಹೊರಬರುತ್ತೆ ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ. ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಲವ ಕಾರ್ಯಪ್ರವೃತ್ತನಾಗ್ತಾನೆ. ಮೊದ್ಲು ತನ್ನ ಉತ್ತರೀಯಂ ಅಂದ್ರೆ ಮೇಲಿದ್ದ ವಸ್ತ್ರವನ್ನೇ ಹರಿದು ಹಗ್ಗ ಮಾಡ್ತಾನೆ. ಆಮೇಲೆ ಆ ಹಗ್ಗದಿಂದ ಕುದುರೆಯ ಕುತ್ತಿಗೆಯನ್ನ ಕದಳೀದ್ರುಮುಖೆ ಅಂದ್ರೆ ಒಂದು ಬಾಳೆಗಿಡಕ್ಕೆ ಬಿಗಿದು ಕಟ್ಟಿ ಹಾಕ್ತಾನೆ. ಇದನ್ನೆಲ್ಲ ನೋಡಿ ಅವನ ಗೆಳೆಯರು ಅಯ್ಯೋ ಬೇಡ, ರಾಜನ ಸೈನಿಕರು ಬಂದು ನಮ್ಮನ್ನ ಹೊಡಿತಾರೆ ಅಂತ ಗಡಗಡ ನಡುಕುತ್ತಾ ಬೇಡ್ಕೊಳ್ತಾರೆ. ಆದ್ರೆ ಲವ ಅದನ್ನೆಲ್ಲ ನೋಡಿ ನಗ್ತಾನೆ. ಆಗ ಅವನು ಹೆಮ್ಮೆಯಿಂದ ಹೇಳ್ತಾನೆ, ಜಾನಕಿಯ ಮಗ ಇದಕ್ಕೆಲ್ಲ ಹೆದ್ರುತಾನ, ನೀವೆಲ್ಲ ಹೋಗಿಲ್ಲಿಂದ ಅಂತ. ನೋಡಿ, ಇಲ್ಲಿ ತನ್ನ ಗುರುತನ್ನ ಅವನು ಘೋಷಿಸ್ತಿದ್ದಾನೆ. ತನ್ನ ಧೈರ್ಯಕ್ಕೆ ತನ್ನ ತಾಯಿಯ ಸ್ಫೂರ್ತಿ, ತನ್ನ ವಂಶವೇ ಕಾರಣ ಅಂತ ಸರಿ ಹೇಳ್ತಿದ್ದಾನೆ. ಆಮೇಲೆ ಆ ಕುದುರೆ ಮೇಲೆ ಏರಿ ಒಬ್ಬ ವೀರನ ಹಾಗೆ ವಿಜಯಿಯಾಗಿ ನಿಂತ್ಕೊಳ್ತಾನೆ. ಹಾಗಾದ್ರೆ ಈ ಒಂದು ಚಿಕ್ಕ ಘಟನೆಯಿಂದ, ಈ ಬಾಲಕನ ಶೌರ್ಯದಿಂದ ನಾವು ಕಲಿಯಬೇಕಾದ ಪಾಠವಾದ್ರೂ ಏನು?
ಈ ಕಥೆ ನಮ್ಗೆ ಸ್ಪಷ್ಟವಾಗಿ ಒಂದು ವಿಷಯವನ್ನ ಹೇಳುತ್ತೆ. ನಿಜವಾದ ಶೌರ್ಯ ಅಂದ್ರೆ ಅದಕ್ಕೆ ವಯಸ್ಸು ಮುಖ್ಯ ಅಲ್ಲ, ದೇಹದ ಗಾತ್ರನೂ ಮುಖ್ಯ ಅಲ್ಲ. ಮುಖ್ಯವಾಗಿ ಬೇಕಿರೋದು ಧೈರ್ಯ ಮತ್ತೆ ದೃಢವಾದ ಮನಸ್ಸು. ಜೀವನದಲ್ಲಿ ಕಷ್ಟ ಸವಾಲುಗಳು ಬಂದಾಗ ಹೆದರಿ ಹಿಂದೆ ಸರಿಯೋದಲ್ಲ, ಧೈರ್ಯದಿಂದ ಅದನ್ನ ಎದುರಿಸಬೇಕು. ಲವನ ಕ್ಷಾತ್ರಗುಣ ಇದ್ದಾಗೆ ಪ್ರತಿಯೊಬ್ಬರಲ್ಲೂ ಒಂದು ಸಹಜವಾದ ಶಕ್ತಿ ಇರುತ್ತೆ. ಅದು ಸರಿಯಾದ ಸಮಯದಲ್ಲಿ ಖಂಡಿತ ಹೊರಬರುತ್ತೆ. ಹಾಗಾಗಿ ಕೊನೆಯದಾಗಿ ಒಂದು ಪ್ರಶ್ನೆ. ಲವನಿಂದ ಸ್ಫೂರ್ತಿ ಪಡೆದು ನಮ್ಮೆಲ್ಲರ ಜೀವನದಲ್ಲಿ ಬರುವ ಯಾವ ಸವಾಲನ್ನು ಧೈರ್ಯದಿಂದ ಎದುರಿಸಲು ನಾವು ಸಿದ್ಧರಾಗಬಹುದು? ಯೋಚಿಸಿ.